ಸರ್ ಅದು ಹಣ್ಣು ಇದು ಕೊಟ್ರೆ ಅನುಶ್ರೀ ಫೋಟೋ ಸರ್ ಕೊರೆ ಭೇ ಇವತ್ತು ಸರಿ ರಮೇಶ ಶೇನಿ
ನಮ್ಮ ಚಿಲ್ಲೂರ್ ಬಡ್ನಿ ತಾಂಡಾದ ಹನುಮಂತನಿಗೆ ಚಿಲ್ಲೂರ್ ಬಡ್ನಿ ಹನುಮಂತನಿಗೆ ಚಿಲ್ಲೂರ್ ಬಡ್ನಿ ಹನುಮಂತನಿಗೆ ಜಿ
ಸರಿ ಸರಿಗಮಪ ಕಾರ್ಯಕ್ರಮದಲ್ಲಿ ವಿಜಯಶಾಲಿಯಾದಂತ ಹನುಮಂತನಿಗೆ ಹನುಮಂತನಿಗೆ ತಾಂಡ್ಯದ ಕೀರ್ತಿ ಪತಾಕೆಯನ್ನು ಆರಿಸಿದಂತಹ
ಹನುಮಂತನಿಗೆ ಜಯವಾಗಲಿ.
ನ- ಸವಣೂರು ತಾಲೂಕಿನ ನಮ್ಮ ಚಿಲ್ಲೂರ್ ಬಡ್ನಿ ತಾಂಡೆಯ ಹನುಮಂತಪ್ಪ ಮೇಘಪ್ಪ ಲಮಾಣಿ ಸರಿಗಮಪ ಕಾರ್ಯಕ್ರಮದಲ್ಲಿ ಜಯಶಾಲಿಯಾದ ಅವನಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.